ವೀಕ್ಷಕರೇ, ಈಗ ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ ಆರ್ ಒ ವಾಟರ್ ಪ್ಯೂರಿಫೈಯರ್ ಇರುತ್ತೆ. ಆರ್ ಒ ಅಂದ್ರೆ ಸಾಲ್ಟ್ ವಾಟರ್ನ ಸ್ವೀಟ್ ವಾಟರ್ ಮಾಡಿ, ಅಂದ್ರೆ ಫಿಲ್ಟರ್ ಮಾಡಿ ಸ್ವೀಟ್ ವಾಟರ್ ನಿಮ್ಗೆ ಕೊಡುತ್ತೆ. ಸಾಲ್ಟ್ ಅನ್ನ ರಿಜೆಕ್ಟೆಡ್ ವಾಟರ್ ಮುಖಾಂತರ ಆಚೆ ಕಳಿಸುತ್ತೆ. ಈ ರಿಜೆಕ್ಟೆಡ್ ವಾಟರ್ನ ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ ಸಿಂಕ್ ಅಲ್ಲಿ ಡ್ರೈನ್ಗೆ ಕಳಿಸ್ಬಿಡ್ತಾರೆ, ಅಂದ್ರೆ ವೇಸ್ಟ್ ಆಗಿ ಹೋಗ್ಬಿಡುತ್ತೆ ನೀರು. ಬಟ್ ಇನ್ನು ಕೆಲವು ಏರಿಯಾಗಳಲ್ಲಿ ನೀರಿನ ಪ್ರಾಬ್ಲಮ್ ಇರೋ ಜಾಗಗಳಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಆ ನೀರ್ನ ಬಕೆಟ್ಗೆ ಇಟ್ಕೊಂಡು ಅದನ್ನ ಪಾತ್ರೆ ವಾಶ್ ಮಾಡಕ್ಕಾಗ್ಲಿ ಮನೆ ಒರ್ಸಕ್ಕಾಗ್ಲಿ ಯೂಸ್ ಮಾಡ್ತಾರೆ. ಈಗ ನಾನು ಇರೋ ಮನೆಯಲ್ಲಿ ನೀರಿನ ಪ್ರಾಬ್ಲಮ್ ತುಂಬಾ ಇತ್ತು ನಾನು ಇಲ್ಲಿ ಬಂದಾಗ. ಅವಾಗ ವೇಸ್ಟ್ ವಾಟರ್ ಅದನ್ನ ರೀಯೂಸ್ ಮಾಡೋದಕ್ಕೆ ನಾನೊಂದು ಪ್ಲಾನ್ ಮಾಡಿದೆ, ಅದನ್ನ ನಿಮ್ಗೂ ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ವಾಟರ್ ಪ್ಯೂರಿಫೈಯರ್ ಇದೆ, ಆರ್ ಒ ವಾಟರ್ ಪ್ಯೂರಿಫೈಯರ್. ಇದ್ರದ್ದು ಇದು ಫೀಡ್ ಲೈನು, ಇದು ರಿಜೆಕ್ಟೆಡ್ ವಾಟರು. ಈ ರಿಜೆಕ್ಟೆಡ್ ವಾಟರ್ ನೋಡಿ ಇಲ್ಲಿ ಬಂದು ಈ ಬಕೆಟ್ ಅಲ್ಲಿ ಬೀಳುತ್ತೆ. ಈ ಬಕೆಟ್ ಒಳಗಡೆ ಒಂದು ಪಂಪ್ ಇದೆ, ಸಬ್ಮರ್ಸಿಬಲ್ ಪಂಪ್. ಇದು ಏರ್ ಕೂಲರ್ ಅಲ್ಲಿ ಯೂಸ್ ಮಾಡ್ತಾರೆ. ಈ ಪಂಪು ಈ ಪೈಪ್ ಕನೆಕ್ಟ್ ಆಗಿದೆ. ಈ ಈ ಪೈಪು ಇದ್ರಲ್ಲಿ ಬಂದು ಇಲ್ಲಿದೆ ನೋಡಿ. ಮತ್ತೆ ಇದಕ್ಕೆ ಪವರ್ ಸಪ್ಲೈ ಇಲ್ಲಿ ಕೇಬಲ್ ಇದೆ. ಆ ಕೇಬಲ್ ಹೀಗೆ ಹೋಗಿ ಇಲ್ಲಿ ಕನೆಕ್ಟ್ ಆಗಿದೆ. ಮತ್ತೆ ಅಲ್ಲಿಂದ ಹೀಗೆ ಬಂದು ಇಲ್ಲಿ ಒಂದು ಪೆಡಲ್ ಸ್ವಿಚ್ ಇದೆ, ಇದನ್ನ ಪ್ರೆಸ್ ಮಾಡಿದ್ರೆ ಪಂಪ್ ಆನ್ ಆಗುತ್ತೆ. ಮತ್ತೆ ಆ, ನೋಡ್ಬೋದು, ಈ ನೀರ್ ತೆಗೆದ್ರೆ ಇಲ್ಲಿಂದ ನೋಡಿ ಈ ತರ ಇದ್ರಲ್ಲಿ ಬೀಳುತ್ತೆ ನೀರು. ಈ ನೀರನ್ನ ನಾನು ಏನ್ ಮಾಡ್ತೀನಿ ಅಂತಂದ್ರೆ ನಾನು ಪಾತ್ರೆ ವಾಶ್ ಮಾಡಕ್ಕೆ ಯೂಸ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಈ ಪೆಡಲ್ ಸ್ವಿಚ್ ಪ್ರೆಸ್ ಮಾಡಿದ್ರೆ ಇಲ್ಲಿಂದ ಬರುತ್ತೆ ನೀರು. ಹೀಗೆ ನಾವು ಇದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಹೀಗೆ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಎಷ್ಟು ನನ್ಗೆ ಖರ್ಚಾಯ್ತು ಅಂತಂದ್ರೆ ನೋಡಿ, ಈ ವಾಟರ್ ಪಂಪು ಟೂ ಫಿಫ್ಟಿ ರುಪೀಸ್ಗೆ ಸಿಕ್ತು ನನ್ಗೆ. ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು, ಇನ್ನೂ ಕಡಿಮೆಗೂ ಸಿಗುತ್ತೆ. ಮತ್ತೆ ಇದು ಪೆಡಲ್ ಸ್ವಿಚ್, ಇದು ಕೂಡ ಅರೌಂಡ್ ಟೂ ಫಿಫ್ಟಿ ರುಪೀಸ್ ಆಯ್ತು. ಅಮೆಜಾನ್ ಅಲ್ಲಿ ತಗೊಂಡೆ. ಲೋಕಲ್ ಅಲ್ಲಿ ಸಿಗುತ್ತೆ ಹಂಡ್ರೆಡ್ ಇಂದ ಟೂ ಹಂಡ್ರೆಡ್ ಮಧ್ಯದಲ್ಲಿ. ಬಟ್ ನನ್ಗೆ ಬೇಕಾದಾಗ ಅದು ಸಿಗ್ಲಿಲ್ಲ ಅಂತ ನಾನು ಅಮೆಜಾನ್ ಅಲ್ಲಿ ತರಿಸ್ಕೊಂಡೆ. ಮತ್ತೆ ಈ ನೀರನ್ನ ನಾವ್ ಏನೇನ್ ಮಾಡ್ಬೋದು ಅಂತಂದ್ರೆ ಪಾತ್ರೆ ವಾಶ್ ಮಾಡ್ಬೋದು, ಹಾಗೆ ಗಿಡಗಳಿಗೆ ಹಾಕ್ಬೋದಾ ಅಂತಂದ್ರೆ ಗಿಡಗಳಿಗೆ ಹಾಕ್ಬೋದು. ಬಟ್ ಚಿಕ್ಕ ಚಿಕ್ಕ ಗಿಡಗಳಿಗೆ ಇದನ್ನ ಹಾಕಿದ್ರೆ ಏನಾಗುತ್ತೆ, ಈ ಸಾಲ್ಟ್ ಕಂಟೆಂಟ್ ಅನ್ನೋದು ಆ ಮಣ್ಣಲ್ಲಿ ಜಾಸ್ತಿ ಆಗ್ಬಿಡುತ್ತೆ. ಗಿಡ ಬೆಳಿಬಹುದು, ಬಟ್ ನಿಮ್ಗೆ ಆ ಗ್ಲೋ ಅನ್ನೋದು ಹೋಗ್ಬಿಡುತ್ತೆ ಅಂತ ನನ್ಗನ್ಸುತ್ತೆ. ಮತ್ತೆ ಇದನ್ನ ಮನೆ ಒರ್ಸಕ್ಕೆ ಅಂದ್ರೆ ಫಾರ್ ಎಕ್ಸಾಂಪಲ್ ಈ ತರ ಟೈಲ್ಸು ಅಥವಾ ಗ್ರಾನೈಟ್ ನೆಲ ಒರ್ಸೋದಕ್ಕೆ ಯೂಸ್ ಮಾಡ್ಬೋದಾ ಅಂತಂದ್ರೆ ಯೂಸ್ ಮಾಡಬಾರ್ದು. ಯಾಕೆ ಅಂದ್ರೆ ಇದರಲ್ಲಿ ಸಾಲ್ಟ್ ಕಂಟೆಂಟ್ ಜಾಸ್ತಿ ಇದೆ. ಇಲ್ಲಿ ನೋಡ್ಬೋದು, ಇದನ್ನ ಸ್ಕೇಲಿಂಗ್ ಅಂತೀವಿ. ಈ ಬಕೆಟ್ ಅಂಟ್ಕೊಂಡಿರೋದೆಲ್ಲ ಈ ನೀರಿಂದಾನೇ ಆಗಿರೋದು. ಇನ್ನೂ ಜಾಸ್ತಿ ಇತ್ತು, ನಾನು ಕ್ಲೀನ್ ಮಾಡಿದೀನಿ. ಕೆಳಗಡೆನೂ ನೋಡ್ಬೋದು, ನೀವು ಈ ನೀರನ್ನು ತಗೊಂಡು ನೆಲ ಏನಾದ್ರೂ ಒರೆಸಿದ್ರೆ ಈ ಸ್ಕೇಲಿಂಗ್ ನಿಮ್ ನೆಲಕ್ಕೂ ಅಂಟ್ಕೊಳ್ಳುತ್ತೆ. ಸೊ ಈ ನೀರು ಯೂಸ್ ಮಾಡ್ಕೊಂಡು ನೀವು ಒರೆಸಿದ್ರು ಏನು ಪ್ರಯೋಜನ ಇಲ್ಲ, ಹಂಗಾಗುತ್ತೆ. ನಾನು ಯೂಸ್ವಲಿ ಇದನ್ನ ತಟ್ಟೆ ವಾಶ್ ಮಾಡೋದಕ್ಕೆ ಅಥವಾ ಅಡ್ಗೆ ಮಾಡಿರೋ ಪಾತ್ರೆ ವಾಶ್ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ನಿಮ್ಮ ಮನೆಯಲ್ಲೂ ಕೂಡ ಈ ತರ ಏನಾದ್ರೂ ಮಾಡೋಕ್ ಪ್ಲಾನ್ ಇದ್ರೆ ಒಂದ್ಸರಿ ನೀವು ಟ್ರೈ ಮಾಡ್ಬೋದು. ಈ ಪಂಪು ಮತ್ತೆ ಪೆಡಲ್ ಸ್ವಿಚ್ ನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಫಸ್ಟ್ ಆಫ್ಲೈನ್ ಅಲ್ಲಿ ಟ್ರೈ ಮಾಡಿ, ಆಫ್ಲೈನ್ ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ಮಾತ್ರ ಆನ್ಲೈನ್ ಅಲ್ಲಿ ತಗೊಳ್ಳಿ. ಮತ್ತೆ ಇದ್ರ ಬಗ್ಗೆ ಇನ್ನೂ ಏನಾದ್ರೂ ನಿಮ್ಗೆ ಡೌಟ್ಸ್ ಇತ್ತು ಅಂತಂದ್ರೆ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಿ, ನಿಮ್ಗೆ ರಿಪ್ಲೈ ಕೊಡೋದಕ್ಕೆ ಖಂಡಿತ ನಾನು ಟ್ರೈ ಮಾಡ್ತೀನಿ.